ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಭಾರತ ದೇಶ ಎರಡು ಪೀಸ್ ಆಗುತ್ತೆ. ಉತ್ತರ ಭಾರತವೇ ಸಪರೇಟ್ ಆಗುತ್ತೆ, ದಕ್ಷಿಣ ಭಾರತವೇ ಸಪರೇಟ್ ಆಗುತ್ತೆ. ಮಾಡಬಾರ್ದು ಮಾಡಿದ್ದೀವಿ, ಆಗಬಾರದ್ದೇ ಆಗುತ್ತೆ. ದೊಡ್ಡಬಳ್ಳಾಪುರ, ನಂದಿ, ಗೌರಿಬಿದನೂರುಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಬೆಂಗಳೂರಿನ ಬೃಹತ್ ಅಪಾರ್ಟ್ಮೆಂಟ್ಗಳು, ಕಟ್ಟಡಗಳು ಎಲ್ಲ ನೆಲ ಹಚ್ಚಿಬಿಡ್ತವೆ. ಭೂರಕ್ಷಣೆಗೆ ಎರಡು ಸಾವಿರದ ಮೂವತ್ತರ ಗಡುವು. ಐದು ಪಾಯಿಂಟ್ ಎಂಟು ತೀವ್ರತೆಯ ಈ ಭೂಕಂಪ ಸಂಭವಿಸಿದರೆ ಬೆಂಗಳೂರು ಮಹಾನಗರಕ್ಕೂ ಕಂಟಕ, ದೊಡ್ಡಬಳ್ಳಾಪುರ ದಾಟಿ ಹೆಗ್ಗಡಹಳ್ಳಿವರೆಗೂ ಹೋಗುತ್ತೆ. ಬ್ರಹ್ಮೇಂದ್ರ ಸ್ವಾಮಿಗಳು వాతావరణం కాలుష్యం వలన కూర్చున్న వాళ్ళు కూర్చున్నట్లు, నిలిచిన వాళ్ళు నిలిచినట్లు, నడుస్తున్న వాళ్ళు నడుస్తున్నట్లు, నిద్రిస్తున్న వాళ్ళు నిద్రిస్తున్నట్లు సమసిపోయేరు ಅಂತ ಬರೆದುಬಿಟ್ಟಿದ್ದಾರೆ. ಕಟ್ಟಡಗಳು ಬಿದ್ದೋಗ್ಬಿಟ್ಟು ಮಕ್ಕಳ ಮಾಂಸವೂ ಸಿಗದೆ ಕೆರ್ಕೊಂಡು ಬಂದ್ರಲ್ಲ, ಮೂರು ಸಾವಿರ ಅಡಿ ಆಳದಲ್ಲಿ ಕಂದಕ ಬಿದ್ದೋಗಿದೆ. ವಿಜ್ಞಾನಿಗಳು ಇಲ್ಲೊಂದು ಮಾತು ಹೇಳಿದ್ರು, ಭೂರಕ್ಷಣೆಗೆ ಎರಡು ಸಾವಿರದ ಮೂವತ್ತರ ಗಡುವು. ಇದು ವಿಜ್ಞಾನಿಗಳು ಕೊಟ್ಟಂಥ ಸ್ಟೇಟ್ಮೆಂಟು. ಭೂರಕ್ಷಣೆಗೆ ಎರಡು ಸಾವಿರದ ಮೂವತ್ತರ ಗಡುವು. ಎಷ್ಟನೇ ಇಸ್ವಿಲಿದ್ದೀವಿ? ಇಪ್ಪತ್ತೈದರಲ್ಲಿ ಇದ್ದೀವಿ. ಕೇವಲ ಇನ್ನೈದು ವರ್ಷಕ್ಕೆ ಇಡೀ ವಿಶ್ವ ತಲ್ಲಣಗೊಳ್ತಕ್ಕಂಥ ಅಂಕಿಅಂಶಗಳನ್ನು ವಿಜ್ಞಾನಿಗಳೇ ಕೊಟ್ಟಿದ್ದಾರೆ. ಕಾಪಾಡ್ಕೊಳ್ಳಂಗಿದ್ದರೆ ಎರಡು ಸಾವಿರದ ಮೂವತ್ತರೊಳಗಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಕಾಪಾಡೋರು ಯಾರು? ಇದು ಪ್ರಶ್ನೆ. ಈಗ ಗಾಳಿಯೇ ವಿಷವಾಗ್ತಾ ಇದೆ. ನಾನಾಗಲೇ ಹೇಳಿದೆ, ಕಸಕ್ಕೆ ಬೆಂಕಿ ಇಡಬೇಡ್ರಿ, ಕಾಡುಗಿಚ್ಚುಗಳಿಗೆ ಕುಚೇಷ್ಟೆಗಳು ಮಾಡಿ ಒಣಗಿರ್ತಕ್ಕಂಥ ಬಯಲುಗಳಿಗೆ ಬೆಂಕಿ ಇಡೋ ಕೆಲಸ ಮಾಡಬೇಡ್ರಿ, ನಿಮ್ಮ ವಂಶಗಳೇ ನಿರ್ವಂಶ ಆಗೋಗ್ತವೆ. ಗಾಳಿಯೇ ವಿಷವಾದಾಗ, ಗಾಳಿಯೇ ವಿಷವಾದಾಗ. ಅದಕ್ಕೆ ಹೇಳ್ತಾರೆ ಬ್ರಹ್ಮೇಂದ್ರ ಸ್ವಾಮಿಗಳು, ವಾತಾವರಣಂ ಕಾಲುಷ್ಯಂ ವಲನ, ವಾತಾವರಣದ ಕಾಲುಷ್ಯ, ಪೊಲ್ಯೂಷನ್ನಿಂದ వాతావరణం కాలుష్యం వలన కూర్చున్న వాళ్ళు కూర్చున్నట్లు, నిలిచిన వాళ్ళు నిలిచినట్లు, నడుస్తున్న వాళ్ళు నడుస్తున్నట్లు, నిద్రిస్తున్న వాళ్ళు నిద్రిస్తున్నట్లు సమసిపోయేరు ಅಂತ ಬರೆದುಬಿಟ್ಟಿದ್ದಾರೆ. ಇದು ನಡೆಯ ಅಂತ ಸಮಯ ಹತ್ರಕ್ಕೆ ಬರ್ತಾ ಇದೆ. ಇವತ್ತು ವಾಹನಗಳು, ಫ್ಯಾಕ್ಟ್ರಿಗಳು, ನಾವು ಇಡ ಕಾಡಿಗಿಡ್ತಕ್ಕಂಥ ಬೆಂಕಿ, ಕಾಡೇ ಅಂಟ್ಕೊಂಡು ಉರಿತಕ್ಕಂಥದ್ದರ ಪರಿಣಾಮದಿಂದ ಏನಾಗುತ್ತೆ ಅನ್ನೋದಕ್ಕೆ ವಿಜ್ಞಾನಿಗಳೇ ಬರೆದರು, ಭಾರತಕ್ಕೆ ಕಾದಿರುವ ಆಮ್ಲಮಳೆಯ ಅಪಾಯ. ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನ ಬರೆದರು, ಅಗ್ನಿವರ್ಷಂ ಕುರಿಸೇನು, ಒಡಗಂಡ್ಲವಾನ ಅಂಬವಾನ ಕುರಿಸೇನು, ಅಗ್ನಿವರ್ಷಂ ಕುರಿಸೇನು ಅಂತ ಕಾಲಜ್ಞಾನದಲ್ಲಿ ಬರೆದಿದ್ದಾರೆ. ಒಡಗಂಡ್ಲವಾನ ಅಂದರೆ ಆಲಿಕಲ್ಲು ಮಳೆ ವಿಶ್ವದಾದ್ಯಂತ ತೀವ್ರತೆಯನ್ನು ಪಡ್ಕೊಳ್ತಕ್ಕಂಥ ಪಡ್ಕೊಳ್ಳುತ್ತೆ ಅನ್ನೋದು ಅಕ್ಷರಶಃ ಸತ್ಯ. ಬಹಳ ದೂರ ಹೋಗ್ಬಿಡಿ, ದೊಡ್ಡಬಳ್ಳಾಪುರದ ಅಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಆವತಿ, ದೇವನಹಳ್ಳಿ ವ್ಯಾಪ್ತಿಯ ಆವತಿ ಗ್ರಾಮದಲ್ಲಿ ಕಳೆದ ಹದಿನೈದು ವರ್ಷಗಳ ಹಿಂದೆ ಸುರಿದ ಮಳೆಯಲ್ಲಿ ಒಂದೂವರೆ ಟನ್ ತೂಕದ ಒಂದೇ ಒಂದು ಆಲಿಕಲ್ಲು ದ್ರಾಕ್ಷಿ ಫೆನ್ಸಿಂಗ್ ಮೇಲೆ ಬಿದ್ದೋಗಿ, ಫೆನ್ಸಿಂಗ್ ದ್ರಾಕ್ಷಿ ಫೆನ್ಸಿಂಗ್ನ ಕೂಚಗಳೆಲ್ಲ ಕಟ್ಟಾಗೋಗಿ ಆ ಗಡ್ಡೆ ಹೋಗಿ ಅಲ್ಲೇ ತೋಟದಲ್ಲಿದ್ದಂಥ ಪಾಳು ಬಾವಿಯೊಳಗೆ ಬಿದ್ದೋಗಿತ್ತಲ್ಲ, ಒಂದು ವಾರದ ಕಾಲ ಆಲಿಕಲ್ಲು ಬಾವಿಯಲ್ಲಿ ಹಾಗೇ ಇತ್ತು. ಆಗ ದೇವನಹಳ್ಳಿಯ ಜನ ಕುಡುಗೋಲು, ಮಚ್ಚುಗಳು, ಸುತ್ತಿಗೆಗಳನ್ನ ತೊಗೊಂಬಂದು ಆಲಿಕಲ್ಲ ಒಡ್ಕೊಂಡು ಪೀಸ್ ಮಾಡಿ ತೊಗೊಂಡೋದ್ರು ದನಕರಗಳ ಔಷಧಿಗಾಗಿ. ಇಂತಹ ಘಟನೆ ಬೇರೆಲ್ಲೂ ಅಲ್ಲ, ಇಲ್ಲೇ ನಡೆದಿದೆ. ಅಂತಹ ಒಂದೂವರೆ ಎರಡು ಟನ್ ತೂಕದ ಆಲಿಕಲ್ಲುಗಳು ಏನಾದರೂ ಮೇಲಿಂದ ಬಿತ್ತು ಅಂತಂದರೆ ಬೆಂಗಳೂರಿನ ಬೃಹತ್ ಅಪಾರ್ಟ್ಮೆಂಟ್ಗಳು, ಕಟ್ಟಡಗಳು ಎಲ್ಲ ನೆಲ ಕಚ್ಚಿಬಿಡ್ತವೆ. ಇದು ಕತೆ ಹೇಳ್ತಾ ಇಲ್ಲ ನಾನು, ವೈಜ್ಞಾನಿಕ ಸತ್ಯವನ್ನು ಹೇಳ್ತಿರ್ತಕ್ಕಂಥದ್ದು. ಇದರ ಬಗ್ಗೆ ಪರಿಸರವನ್ನು ಹಾಳು ಮಾಡಿದ್ರೆ ಹಾಳಾಗೋಗೋದು ನಾವೇ ಅಂತಕ್ಕಂಥ ಸತ್ಯವನ್ನು ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈಗ ಹತ್ತಿರದಲ್ಲೇ ಸಂಭವಿಸ್ತಕ್ಕಂಥ ಒಂದು ದುರಂತದ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ತರಂಗದಲ್ಲಿ ಪ್ರಕಟ ಆದಂಥ ಒಂದು ಮುಖಪುಟ ಲೇಖನ, ಅದರಲ್ಲಿ ಲಾಫಾಲ್ಮಾ ದ್ವೀಪ ಸ್ಫೋಟ ಬರಲಿದೆಯೇ ಪ್ರಳಯಾಂತಕ ತೆರೆ, ಬರಲಿದೆಯೇ ಪ್ರಳಯಾಂತಕ ತೆರೆ. ಇದರಲ್ಲಿ ಬರೆದಾಗ ಇಲ್ಲಿ ಒಂದು ಇದರಲ್ಲಿ ಬರೆದಿದ್ದಾರೆ ಹೆಡ್ಲೈನ್ಸಲ್ಲಿ ಏನು ಬರೆದಿದ್ದಾರೆ ಅಂತಂದರೆ, ಎರಡು ಸಾವಿರದ ನಾಲ್ಕರಲ್ಲಿ ನಾವು ಕಂಡಂತಹ ತುಫಾನ್, ಇದೇನು ಸುನಾಮಿ, ಎಲ್ಲ ತಮಿಳುನಾಡಲ್ಲೆಲ್ಲ ಹೆಂಗೆ ಮನೆ ಮಠಗಳು ಕೊಚ್ಚಿ ಹೋಗಿ ಸಮುದ್ರದಲ್ಲಿ ತೇಲ್ತಾ ಇದ್ವೋ ಆ ಥರದ ಸುನಾಮಿ, ಆ ಥರದ ಐದು ಪಟ್ಟು ದೊಡ್ಡದ ಸುನಾಮಿ ಈ ಒಂದು ಘಟನೆಯಿಂದ ಸಂಭವಿಸುತ್ತೆ ಅಂತಲೇ ಅಡ್ವಾನ್ಸ್ ಲೇಖನ ಬರೆದಿದ್ದಾರೆ. ಇವೆಲ್ಲವೂ ಹತ್ತಿರದಲ್ಲೇ ಸಂಭವಿಸ್ತಕ್ಕಂಥ ಸಾಧ್ಯತೆಗಳು ಈಗ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಇವರೇನು ಕೂತ್ಕೊಂಡು ಏನೋ ಚಾನಲ್ ಯಾರೋ ಬಂದ್ಬಿಟ್ಟವ್ರೆ ಸಕಲ ಕಲಾ ವಲ್ಲಭರು ಅನ್ನೋ ಇದರಲ್ಲಿ ಕೂತ್ಕೊಂಡು ಇಂಥವೆಲ್ಲ ಹೇಳ್ತಾ ನಮ್ಮನ್ನು ಭಯ ಹಿಡಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಯಾರಾದರೂ ಅಂದುಕೊಂಡ್ರೆ ದಯವಿಟ್ಟು ಅದು ತಪ್ಪಾಗುತ್ತೆ. ಆ ಥರ ಅಂದ್ಕೊಳ್ಳೋಕೆ ಹೋಗಬೇಡಿ. ಮಾಡಬಾರ್ದು ಮಾಡಿದ್ದೀವಿ, ಆಗಬಾರದ್ದೇ ಆಗುತ್ತೆ. ಮಾಡಿದವ್ರು ತಪ್ಪು ಮಾಡಿದವ್ರು ನಾವು ಅನುಭವಿಸದೆ ಇನ್ಯಾರು ಅನುಭವಿಸ್ತಾರೆ? ಅದಕ್ಕೋಸ್ಕರ ಈಗಲಾದರೂ ಸ್ವಲ್ಪ ಎಚ್ಚರಿಕೆಯಿಂದ ನಾವು ಇರಬೇಕು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ವಿಷ್ ವಿಷಯವನ್ನು ನಾನು ಇಲ್ಲಿ ಹೇಳೋದಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಭಾರತದ ಭವಿಷ್ಯವೇನು, ಭಾರತದ ಭವಿಷ್ಯವೇನು ಅಂತಕ್ಕಂಥ ಈ ಅಂಕಣದಲ್ಲಿ ಎರಡು ಸಾವಿರದ ಒಂದರಲ್ಲಿ ಗುಜರಾತಿನ ಭುಜ್ನಗರದಲ್ಲಿ ಭೂಕಂಪ ಆದಾಗ ಇಪ್ಪತ್ತೆರಡು ಮೂವತ್ತು ಸಾವಿರ ಜನ ಏನು ಸತ್ತರು, ಬೆಳಗಿನ ಜಾವ ಆದಂಥ ಬೆಳಗಿನ ಸಮಯದಲ್ಲಾದಂಥ ಭೂಕಂಪದ ಪರಿಣಾಮ ತೀವ್ರತೆಯಿಂದ ಒಂದು ಶಾಲೆಯ ಮಕ್ಕಳು ಪೆರೇಡ್ ಹೋಗ್ತಾರೆ. ಅವಾಗ ಶಾಲೆಯ ಮಕ್ಕಳ ಮೇಲೆ ಎರಡು ಬದಿಯ ಕಟ್ಟಡಗಳು ಬಿದ್ದೋಗ್ಬಿಟ್ಟು ಮಕ್ಕಳ ಮಾಂಸವೂ ಸಿಗದೆ ಕೆರ್ಕೊಂಡು ಬಂದ್ರಲ್ಲ, ಅಂತಹ ದುರ್ಘಟನೆ ಏನು ಸಂಭವಿಸ್ತು, ಆ ಥರದ ಭಯಂಕರ ಸು ಭೂಕಂಪ ಸಂಭವಿಸಿದರ ಲೇಖನದ ಅಡಿಯಲ್ಲೇನೆ ಅದರ ತರಂಗಗಳು ಎಲ್ಲಿ ಪಾಸಾಗಿದ್ದಾವೆ ಅನ್ನೋದರ ಬಗ್ಗೆ ಇಲ್ಲಿ ಬರೆದ್ರು. ಇಲ್ಲಿ ಬರೆದಿದ್ದಾರೆ ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀನಿ ರೆಡ್ಡಲ್ಲಿ. ಅದರಲ್ಲಿ ಏನು ಬರೆದಿದ್ದಾರೆ ಅಂದರೆ, ಇಡೀ ಕೇರಳ ರಾಜ್ಯ ಇಡೀ ಕೇರಳ ರಾಜ್ಯ ತಿರುವನಂತಪುರಂನಿಂದ ಕಾಲಿಕಟ್, ಮಂಗಳೂರು, ಗೋವಾ, ನಾಸಿಕ್, ಅಹಮದಾಬಾದ್ ಹಾದು ಬಿಕನೇರ್ ತನಕ, ಲೂಧಿಯಾನ, ಆಗ್ರಾ, ಲಖನೌ, ಪಾಟ್ನಾ, ಭುವನೇಶ್ವರ, ವಿಜಯವಾಡ, ದೊಡ್ಡಬಳ್ಳಾಪುರ, ನಂದಿ, ಗೌರಿಬಿದನೂರುಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಸ್ಥಳಗಳು ಮೂರನೇ ವಲಯದಲ್ಲಿದ್ದು ಮಧ್ಯಮ ಗಾತ್ರದ ಅಪಾಯ ತಟ್ಟುತ್ತದೆ ಎಂದು ಭೂವಿಜ್ಞಾನಿಗಳು ಸಮರ್ಥಿಸಿದ್ದರೂ ಭೀಕರ ಭೂಪ ಭೂಕಂಪನದಿಂದ ಈ ಪ್ರದೇಶ ಮುಕ್ತವಲ್ಲ ಅಂತಲೇ ಸಾರ್ಬಿಟ್ಟಿದ್ದಾರೆ. ಈ ವಿಷಯವನ್ನು ಶೂಟ್ ಮಾಡೋ ಜಾಗದಲ್ಲಿ ನಾನು ಮಂಜುನಾಥ್ ಅವ್ರ ಜೊತೆಯಲ್ಲಿ ಅದೇ ಭೂಮಿಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಭೂಕಂಪ ಆಗೋದ್ರೆ ನನಗೆ ಸಂತೋಷನಾ? ನೋವು ದುಃಖ ನಮಗೂ ಇರುತ್ತೆ, ಆದರೆ ವಿಧಿ ಇಲ್ಲ.
ಭೂಕಂಪದ ಭೂಮಿಯ ಮೇಲೆ ನಾವು ಕೂತಿದ್ದೀವಿ, ಇದು ಸತ್ಯ. ಇದ್ರ ಬಗ್ಗೆ ಯಾರೋ ಹೇಳ್ತಿರ್ತಕ್ಕಂಥ ಈ ಏನೋ ಅಂತ ಗದೆ ಹೇಳ್ತಾರಲ್ಲ, ಅಡ್ಗುಲಜ್ಜಿ ಕತೆ ಅಂತ ಅಲ್ಲ ಇದು. ನೋಡಿ, ಇಲ್ಲಿ ಟಿ ಆರ್ ಅನಂತರಾಮನ್ ಅಂತಕ್ಕಂಥವ್ರು ಕರ್ನಾಟಕ ರಾಜ್ಯದ ಒಬ್ಬ ಭೂವಿಜ್ಞಾನಿ. ಇವರ ಜೊತೆಯಲ್ಲಿ ಹಲವಾರು ಸಂದರ್ಶನಗಳಲ್ಲಿ, ಟಿ ವಿ ಕಾರ್ಯಕ್ರಮಗಳಲ್ಲಿ ನಾನು ಅವರೊಟ್ಟಿಗೆ ಚರ್ಚೆಯಲ್ಲಿ ಕೂತು ಮಾತಾಡಿದ್ದೀನಿ. ಇದರಲ್ಲಿ ಅವರು ಬರೆದರು, ಇಲ್ಲಿ ನೋಡಿ, ದಕ್ಷಿಣ ಭಾರತದ ಈ ಭಾಗದಲ್ಲಿ ಭೂಕಂಪನಗಳ ಸಾಧ್ಯತೆಗಳ ಬಗ್ಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜು ರಿಕ್ಟರ್ ಮಾಪಕದಲ್ಲಾಗುತ್ತೆ ಅನ್ನೋದನ್ನು ಬರೆದಾಗ ಇಲ್ಲಿ ಬರೆದಿದ್ದಾರೆ, ಅಳಿಲುಘಟ್ಟ, ತುಮಕೂರು ಚೇಳೂರು ಹತ್ರ ಇರತಕ್ಕಂಥ ಅಳಿಲುಘಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಸಂಭವಿಸ್ತಕ್ಕಂಥ ಭೂಕಂಪದ ತೀವ್ರತೆ ಐದು ಪಾಯಿಂಟ್ ಎಂಟು ಇರುತ್ತೆ. ಐದು ಪಾಯಿಂಟ್ ಎಂಟು ತೀವ್ರತೆಯ ಈ ಭೂಕಂಪ ಸಂಭವಿಸಿದರೆ ಬೆಂಗಳೂರು ಮಹಾನಗರಕ್ಕೂ ಕಂಟಕ, ದೊಡ್ಡಬಳ್ಳಾಪುರ ದಾಟಿ ಹೆಗ್ಗಡಹಳ್ಳಿವರೆಗೂ ಹೋಗುತ್ತೆ. ಈ ಇದರಲ್ಲಿ ನಾವು ನೋಡಿದ್ವಿ, ದೊಡ್ಡಬಳ್ಳಾಪುರ, ನಂದಿ, ಗೌರಿಬಿದನೂರುಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಇದು ನಾನು ಹೇಳ್ತಿರೋ ಮಾತಲ್ಲ, ವಿಜ್ಞಾನಿಗಳು ಹೇಳ್ತಿರ್ತಕ್ಕಂಥ ಮಾತು. ಅದೇ ಟಿ ಎಂ ಶಿವಶಂಕರ್ ಅವರು ಬರೆದರು, ನರ್ಮದಾ ಸೋನ್ ಬಿರುಕು ದೇಶ ಇಬ್ಬಾಗ ಸಂಭವ. ಅಂದರೆ ಭಾರತ ದೇಶ ಎರಡು ಪೀಸ್ ಆಗುತ್ತೆ, ಉತ್ತರ ಭಾರತವೇ ಸಪರೇಟ್ ಆಗುತ್ತೆ, ದಕ್ಷಿಣ ಭಾರತವೇ ಸಪರೇಟ್ ಆಗುತ್ತೆ. ಇದರ ಮಧ್ಯೆ ಒಂದು ಸೀಳಕ ಸೃಷ್ಟಿಯಾಗಿದೆ. ಈಗಾಗಲೇ ಮೂರು ಸಾವಿರ ಅಡಿಯ ಆಳದಲ್ಲಿ ಕಂದಕ ಬಿದ್ದೋಗಿದೆ, ಮೇಲ್ಮಟ್ಟಕ್ಕೆ ಗೋಚರ ಆಗ್ತಾ ಇಲ್ಲ. ಅದು ಯಾವ ಕ್ಷಣದಲ್ಲಿ ಬೇಕಾದರೂ ಎರಡು ಭಾಗ ಆಗುವ ಸಾಧ್ಯತೆಗಳ ಬಗ್ಗೆ ಗಂಭೀರ ಲೇಖನವನ್ನು ಈಗಾಗಲೇ ಬರೆದಿದ್ದಾರೆ. ಇದನ್ನು ಬ್ರಹ್ಮೇಂದ್ರ ಸ್ವಾಮಿಗಳು ಪಾಯಲುಗ ಚೀಲೇನು ಭರತ ಕಂಡಂಬು, ಬೆಳ್ಳುಳ್ಳಿ ಪಾಯಿ ಎಗರದಂಗೆ ಬಾ ಭರತ ಎಗರುತ್ತೆ ಅಂತಕ್ಕಂಥದ್ದನ್ನೇ ಅವರು ಕೂಡ ಬರೆದಿದ್ದಾರೆ. ಇದು ಯಾವ್ದನ್ನೋ ಇದನ್ನು ಭಯ ಹಿಡಿಸೋದಕ್ಕೋ ಇನ್ನೊಂದಕ್ಕೋ ಹೇಳ್ತಕ್ಕಂಥ ಮಾತಲ್ಲ, ವೈಜ್ಞಾನಿಕ ಸತ್ಯಗಳನ್ನು ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದರ ಬಗ್ಗೆ ಗಂಭೀರ ಚಿಂತನೆಯನ್ನು ನಾವುಗಳು ಮಾಡಲೇಬೇಕಾಗಿದೆ. ಇದು ಇಷ್ಟು ಆಧಾರಗಳನ್ನ ಇಟ್ಕೊಂಡು ಹೇಳ್ತಿರ್ತಕ್ಕಂಥ ಮಾತು. ಯಾವುದೋ ಕಾಲಜ್ಞಾನದ ವಚನ, ತತ್ವ ಪದಗಳನ್ನ ಕೇಳ್ಬಿಟ್ಟು ನಾನು ಹೇಳ್ತೀರಂಥದ್ದಲ್ಲ. ಕಾಲಜ್ಞಾನದ ವಚನಗಳು, ತತ್ವ ಪದಗಳನ್ನು ಕೇಳಿದ್ದೀನಿ. ಅವ್ರು ಹೇಳಿರ್ತಕ್ಕಂಥ ಈ ವಿಚಾರಗಳಿಗೆ ಪೂರಕವಾದ ವಿಜ್ಞಾನದ ದೃಢೀಕರಣ ಏನಾದರೂ ಇದೆಯಾ ಅಂತೇಳಿ ಸಂಶೋಧನೆ ಮಾಡಿ ಅದನ್ನು ಇಟ್ಕೊಂಡು ಮಾತಾಡ್ತಿರ್ತಕ್ಕಂಥ ವಿಚಾರ ಇದು. ಇದನ್ನು ಭಾಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ. ಇವತ್ತು ಕೂಡ ಅಪಾಯವನ್ನು ಮುಂದೂಡ್ತಕ್ಕಂಥ ಸಾಧ್ಯತೆಗಳಿದೆ. ಯಾರೋ ಮಾಡ್ತಾರೆ, ಅವ್ರು ನಮ್ಮ ಇದು ನಮ್ಮ ಜವಾಬ್ದಾರಿ ಅಲ್ಲ, ಅವ್ರು ಯಾರೋ ಸರ್ಕಾರ ಐತೆ, ಪಂಚಾಯತಿಗಳವೆ, ಅವ್ರು ಮಾಡ್ಕೊತಾರೆ ಬಿಡು ಅಂತಕ್ಕಂಥ ಉದಾಸೀನ ಬೇಡ. ಈ ಪ್ರಪಂಚವನ್ನು, ಈ ನಮ್ಮ ದೇಶವನ್ನು, ಈ ನಮ್ಮ ಭೂಮಿಯನ್ನು ಉಳಿಸ್ಕೊಳ್ತಕ್ಕಂಥ ದಿಕ್ಕಲ್ಲಿ ನಮ್ಮೆಲ್ಲರ ಪಾತ್ರ ಇದೆ. ಉಳ್ಕೊಂಡಾದ್ಮೇಲೆ ಬೇಕಾದ್ರೆ ಏನು ಬೇಕಾದ್ರೂ ಕಿತ್ತಾಟನ, ಮೊದಲು ಉಳ್ಕೊಳ್ತಕ್ಕಂಥ ಪ್ರಯತ್ನ ಆಗಬೇಕು. ಆ ದಿಕ್ಕಲ್ಲಿ ಸಮರೋಪಾದಿಯಲ್ಲಿ ಜನ ಪ್ರಯತ್ನವನ್ನು ಮಾಡಲೇಬೇಕಾಗತ್ತೆ. ಆ ದಿಕ್ಕಲ್ಲಿ ಗಂಭೀರ ಚಿಂತನೆಯನ್ನು ನಾವು ಮಾಡಬೇಕು.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನ ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.